Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಾನು ತೇರಾಪಂತ್ ಯುವಕ ಪರಿಷತ್ Ballari ಕಡೆಯಿಂದ ಇವತ್ತು ನಾವು Ballari ಒಳಗ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ, ಮೆಗಾ ಬ್ಲಡ್ ಡೊನೇಷನ್ ಡ್ರೈವ್, ರಕ್ತದಾನ ಅಭಿಯಾನ ಟೂ ಪಾಯಿಂಟ್ ಜೀರೋ ನಡೆಸ್ತಾ ಇದ್ದೀವಿ ಹದಿನೇಳನ September two thousand twenty five ಒಳಗೆ. ನಾನು ಹೆಮ್ಮೆ ಪಡ್ತೀನಿ ಇದು ಹೇಳಕ್ಕೆ. ನಾನು ತೇರಾಪಂತ್ ಯುವಕ ನಮ್ಮ ಪ- ತೇರಾಪಂತ್ ಯುವಕ ಪರಿಷತ್ ಅಖಿಲ ಭಾರತೀಯ ತೇರಾಪಂತ್ ಯುವಕ ಪರಿಷತ್ ಅಂತರ್ಗತ ಬರ್ತತೆ. ಇದು ನಮ್ಮದು ಇಡೀ ರಾಷ್ಟ್ರ ಒಳಗೆ ಸುಮಾರು ಒಂದು ಮುನ್ನೂರ ಅರವತ್ತಕ್ಕಿಂತ ಜಾಸ್ತಿ ಸಂ ಬ್ರಾಂಚಸ್ ಇದೆ. ನಾವು ಮಲ್ಟಿಪಲ್ ಸೋಷಲ್ ಕಾಸಿಗೋಸ್ಕರ ಕೆಲಸ ಮಾಡ್ತೀವಿ. ರಕ್ತದಾನ ಶಿಬಿರ ಮಾಡ್ತೀವಿ, ರ- ನೇತ್ರದಾನದು ಜಾಗೃತಿ ಅಭಿಯಾನ ನಡೆಸ್ತೀವಿ ಮತ್ತು ಮುಂತಾದ ಬಹಳ ನಾವು ಅಭಿಯಾನಗಳು ನಡೆಸ್ತೀವಿ. ಇದರೊಳಗೆ ನಮ್ಮ ನ್ಯಾಷನಲ್ ಕಮಿಟಿಯಿಂದ ನಮಗೆ ಡೈರೆಕ್ಷನ್ ಸಿಕ್ಕಿದ ಪ್ರಕಾರ ಈ ವರ್ಷ ನಾವು ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಇವತ್ತು ಇಡೀ ರಾಷ್ಟ್ರ ಒಳಗೆ ಸುಮಾರು ಒಂದು ಏಳು ಸಾವಿರ ಐನೂರು ಕ್ಯಾಂಪ್ ಇವತ್ತು ಮಾಡ್ಬೇಕಂತ ನಮ್ಮದು ನಾವು ಟಾರ್ಗೆಟ್ ಇಟ್ಕೊಂಡು ಇವತ್ತು ಪೂರ್ತಿ ರಾಷ್ಟ್ರ ಒಳಗೆ ನಾವು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದು ಸೇರಿ ಸುಮಾರು ಎರಡು ಲಕ್ಷ ಐವತ್ತು ಸಾವಿರಕ್ಕಿಂತ ಹೆಚ್ಚು ನಾವು ಬ್ಲಡ್ ಡೊನೇಷನ್ ಮಾಡ್ತೀವಿ ಅಂತ ನಮ್ಮದು ಒಂದು ಟಾರ್ಗೆಟ್ ಇದೆ. ನಾವು ಅದನ್ನು ಹಂಡ್ರೆಡ್ ಪರ್ಸೆಂಟ್ ಅಚೀವ್ ಮಾಡ್ತೀವಿ. ಎದಕ್ಕಂದರೆ ಇನ್ನು ಎರಡು ಸಾವಿರ ಇಪ್ಪತ್ತೆರಡು ಒಳಗೆ ಸೇಮ್ ಇದೇ ದಿನ ನಾವು ಇದೇ ಸ್ಟೈಲ್ ಒಳಗೆ ಕ್ಯಾಂಪ್ ಮಾಡಿವಿ. ಆವಾಗ ನಾವು ಸುಮಾರು ಯ- ಬೇರೆ ಬೇರೆ ಸಂಸ್ಥೆಗಳನ್ನು ಸೇರಿ ಏಳು ಆರು ಸಾವಿರ ಒಂದು ನೂರ ಎಪ್ಪತ್ನಾಲ್ಕು ಕ್ಯಾಂಪ್ ಮಾಡೀವಿ. ಅದರೊಳಗೆ ಎರಡು ಲಕ್ಷ ಐವತ್ತು ಮೂರು ಯೂನಿಟ್ ನಾವು ಕಲೆಕ್ಟ್ ಮಾಡಿ ಡಿಪಾರ್ಟ್ಮೆಂಟಿಗೆ, ಗೌರ್ಮೆಂಟ್ ಮಾನವ ಸೇವೆಗೆ ನಾವು ಒಂದು ಆ, ಸ- ಆಹುತಿ ಕೊಟ್ಟಿವಿ. ನಾನು ಇವತ್ತು ಪುನಃ ಎಲ್ಲರಿಗೂ ಕೇಳ್ತೀನಿ, ನಿಮಗೆ ಯಾವತ್ತಿರಲಿ, ಇವತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಮುಂದೆ ನಿಮಗೆ ಯಾವತ್ತು ಮೊ- ಸ- ಮೌಕೆ ಸಿಕ್ತಿ ಸ- ಒಂದು ಸಿಕ್ಕಿದ್ರೆ, ಅಭಿ ಸಿಕ್ಕಿದ್ರೆ ನೀವು ಬ್ಲಡ್ ಡೊನೇಷನ್ ಕೊಡಬೇಕು. ಜನರ ಸೇವೆಯನ್ನು ಮಾಡಿ ಜನರ ಜೀವ ಕಾಪಾಡಬೇಕಂತ ನಾನು ಕೋರೆ ಮಾಡ್ತೀನಿ. Ballari ಒಳಗೆ ನಾವು ಸದ್ಯಕ್ಕೆ ನಮ್ಮದು ಕಮ್ಯುನಿಟಿ ಹಾಲ್ ಇದು ಆರಾಧನಾ ಭವನ್ ಒಳಗೆ ಒಂದು ಕ್ಯಾಂಪ್ ಮಾಡತ್ತಿಕತ್ತೀವಿ, ಆ, ಆರಾಧನಾ ಭವನ್ ಕಾರ್ ಸ್ಟ್ರೀಟ್ ಒಳಗೆ. ಅದರ ಜೊತೆಗೆ Nandi Institute of Management and Science ಜೊತೆಗೆ ಕೂಡ ನಾವು ಅಲ್ಲಿ ಕೂಡ ಒಂದು ದೊಡ್ಡ ಕ್ಯಾಂಪ್ ಮಾಡ್ತಾ ಇದೀವಿ. ಅಲ್ಲಿ ಸುಮಾರು ನಾವು ಎರಡು ಸ- ಯು- ಇನ್ನೂರು ಯೂನಿಟ್ ಇವತ್ತು ಕಲೆಕ್ಟ್ ಆಗ್ತದಂತ ನಮ್ಮದು ಟಾರ್ಗೆಟ್ ಇದೆ. ಇಲ್ಲಿ ಈ ಬ್ರಾಂಚ್ ಒಳಗೆ ಕೂಡ ಹಂಡ್ರೆಡ್ ಪ್ಲಸ್ ನಾವು ಮಾಡ್ತೀವಿ ಅಂತ ನಮ್ಮದು ಅಭಿಪ್ರಾಯ ಇದೆ. ಮತ್ತು ಜನರಿಗೆ ನಾವು ಕೋರೆ ಮಾಡ್ತೀವಿ, ಬರಬೇಕು, ಬ್ಲಡ್ ಡೊನೇಷನ್ ಮಾಡಬೇಕು, ಜೀವ ಉಳಿಸ್ಬೇಕು, ಮಾನವ ಸೇವೆ ಮಾಡಬೇಕಂತ ನಾವು ಕೇಳ್ತೀವಿ. ಅದೇ ಹೇಳಿ ನಾನು ನಮ್ಮ ನನ್ನ ಶಬ್ದಗಳನ್ನು ಮುಗಿಸ್ತೀನಿ ಇಲ್ಲೇ. ನಮಸ್ಕಾರ.
ಹೃದಯಪೂರ್ವಕವಾಗಿ ಧನ್ಯವಾದಗಳು. ಇವತ್ತು ಮೇಘ ರಕ್ತದಾನ ಅಭಿಯಾನವನ್ನು ಇಡೀ Ballari ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಮೇಘ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಎಲ್ಲರಿಗೂ ಮೆಚ್ಚುಗೆ ಪಡುವಂಥದ್ದು ಇದು. ಜೊತೆಯಲ್ಲಿ ಸಶಸ್ತ್ರ ಚಿಕಿತ್ಸೆ ಪಡುವಂಥವರು, ರಕ್ತದ ಕೊರತೆ ಇರುವಂಥವರು, ಡಯಾಲಿಸಿಸ್ ಪೀಪಲ್ ಅವರಿಗೆ ಅತಿ ಮುಖ್ಯವಾಗಿರುವಂಥದ್ದು. ಜೊತೆಗೆ ತುಂಬಿದ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಅಪಘಾತಗಳಿಗೆ ಇದು ಸೇರುವಾಗ ಸೇರಬೇಕಾದಂತಹ ಒಂದು ರಕ್ತ ಇದು. ಯಾರು ಇಲ್ಲಿ ಬಜಾರಲ್ಲಿ ಸಿಗೋಂಥದ್ದು ರಕ್ತ ಅಲ್ಲ ಇದು. ಕೃತಕ ಮಾಡುವಂಥವ್ರು ಕೂಡ ಫೇಲ್ಯೂರ್ ಆಗಿದ್ದಾರೆ. ಮಾನವೀಯತೆಯಿಂದ ಯಾರು ರಕ್ತದಾನ ಮಾಡಿರ್ತಾರೋ ಅವರಿಗೆ ಇದು ಜೀವದಾನವರು ನಮಗೆ ಮಾಡಿಕೊಡ್ತಿದ್ದಾರೆ. ಇದು ನಿಸ್ವಾರ್ಥ ಸೇವೆಯಿಂದ ಮಾಡ್ತಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಡೀತಿರುವಂಥ ಇವರೆಲ್ಲರೂ ಸೇರಿ ಈ ಒಂದು ಕಳಕಳಿಯ ಇರುವಂತಹ ಕಾರ್ಯಕ್ರಮದಲ್ಲಿ ಇದು ನಮ್ಮದು, ಇದು ನಮ್ಮದು ಜೀವ ಉಳಿಸ್ಬೇಕಂತ ಎಲ್ಲರೂ ಪ್ರಯತ್ನವನ್ನು ಪಡ್ತಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ರೆಡ್ ಕ್ರಾಸ್ ಪರವಾಗಿ, ಇಲ್ಲೆಲ್ಲ ಯಾವ ಸಂಘ ಸಂಸ್ಥೆಗಳ ಪರವಾಗಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಕ್ತದಾನ ಮಾಡ್ಬೇಕಂದ್ರೆ ಯಾರಂದರೆ ಹದಿನೆಂಟು ವರ್ಷದಿಂದ ಹಿಡಿದು ಅರವತ್ತೈದು ವರ್ಷವರೆಗೆ ಯಾರಾದರೂ ಮಾಡ್ಬೋದು. ಮತ್ತು ಪ್ರತ್ಯಕ್ಷವಾಗಿ ಆಪರೇಷನ್ ಮಾಡಿದಂಥವ್ರಿಗೆ ಇಲ್ಲಿ ಅರ್ಹತೆ ಇರೋದಿಲ್ಲ. ದಿನನಿತ್ಯದಲ್ಲಿ ಟ್ಯಾಬ್ಲೆಟ್ಸ್ ತೊಗೊತ ಹೋದ್ರು ಅವರು ಇದಾಗಲ್ಲ. ಶುಗರು ಬಿ ಪಿ ಇದ್ದರೂ ಆಗೋದಿಲ್ಲ. ಯಾರು ಆರೋಗ್ಯವಾಗಿರುವಂಥವ್ರು ಯಾರಿದ್ದಾರೆ ಅವರು ಇಲ್ಲಿ ಕೊಡಬಹುದು. ಮೂರು ಜೀವ ಅವರು ಉಳಿಸ್ತಾರಂತಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ನನಗೆ ತುಂಬ ಸಂತೋಷವಾಗುತ್ತೆ. ಎಲ್ಲರೂ ಕರ್ತ ಎಲ್ಲ ಕಾರ್ಯಕರ್ತರು ಸನ್ಮುಖವಾಗಿ ನಿಸ್ವಾರ್ಥ ಸೇವೆಯಾಗಿ ಬಿಟ್ಟು ಒಳ್ಳೆಯ ಕಾರ್ಯಕ್ರಮವನ್ನೆಲ್ಲ ಮಾಡ್ತಿದ್ದಾರಲ್ಲ, ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆ ಮೂಲಕವಾಗಿ ಅಭಿ ಅಭಿನಂದನೆ ಮೂಲಕವಾಗಿ ನಮ್ಮ ಜಿಲ್ಲೆಯ ಸಚಿವರಾದಂತಹ ರೆಡ್ ಕ್ರಾಸಿನ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾದಂತಹ ಪಂಕಜ್ ಸರ್ ಕೂಡ ಮತ್ತಿನ್ನು ಯಾರು ಅಶೋಕ್ ಮತ್ತಿನ್ನು ಯಾರು ಸ್ವಲ್ಪ ದಯವಿಟ್ಟು ಹೇಳಿದ್ರೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವರೆಲ್ಲರ ಸೇರಿನೇ ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಗಿದೆ. ಇವ ಬೆಳಗ್ಗಿನಿಂದ ಅವರ ಸನ್ಮುಖವಾಗಿ ಇದು ನಮ್ಮ ಕಾರ್ಯಕ್ರಮ ಅಂತ ಹೇಳಿ ಅವರೆಲ್ಲ ಮಾಡ್ತಿದ್ದಾರೆ. ನಾನೆಲ್ಲರ ಅವ್ರ ಅಭಿಪ್ರಾಯಗಳೆಲ್ಲ ವಾಲಂಟಿಯರ್ ಎಲ್ಲ ನೋಡ್ತಿದ್ದೀನಿ. ತುಂಬ ಹೃದಯದಿಂದ ಅವ್ರ ಕಾರ್ಯವನ್ನು ಮಾಡ್ತಿದ್ದಾರೆ. ಎಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತೀನಿ. ಸರ್, ನಾನು ಇಲ್ಲಿವರೆಗೆ ತಿಳಿದಾಗ ನೂರ ಎಂಟು ಸಲ ರಕ್ತದಾನ ಮಾಡಿದ್ದೀನಿ. ಜೊತೆಗೆ ಒಂದು ಸಾವಿರದ ಇನ್ನೂರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಾರ್ಯಕ್ರಮ ಇದು ನಡೀತಿರೋದು. ಇದು ಎಲ್ಲರಿಗೂ ಒಳ್ಳೆಯದೇ ಆಗಲಿ ಅಂತೇಳಿ ಭಾವಿಸುತ್ತಾ ಈ ಸಂದರ್ಭದಲ್ಲಿ ಒಂದು ಅನು ಅನುಕೂಲ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ನಾನು ಮತ್ತೊಂದು ಸಲ ಹೃದಯಪೂರ್ವಕವಾಗಿ ಗೌರವಪೂರ್ವಕವಾಗಿ ನಾನು ತಿಳಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.